ಭಾರತೀಯ ವೈದ್ಯಕೀಯ ಸಂಘ ಮತ್ತು ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ಮೊಳಕಾಲ್ಮೂರು ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ದೇಶದಾದ್ಯಂತ ನಡೀತಾ ಇರುವ ವೈದ್ಯಕೀಯ ಮುಷ್ಕರಕ್ಕೆ ಸಾಥ್ ನೀಡಿದ್ದಾರೆ. ಅಲ್ಲದೆ ಕೋಲ್ಕತ್ತಾ ವೈದ್ಯೆ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಯನ್ನು ವಿರೋಧಿಸಿ ಉಪ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಸಂದರ್ಭದಲ್ಲಿ ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸುಧೀಂದ್ರ ಬಾಬು ಅವರು ಮಾತನಾಡಿದರು. ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಮಧುಕುಮಾರ್, ಬಿಜೆಪಿ ಮೊಳಕಾಲ್ಮೂರು ಮಂಡಲ ಅಧ್ಯಕ್ಷ Doctor Manjunath, AYUSH Federation of India Molakalmuru ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಓಬನಾಯಕ್ ಹಾಗೂ Doctor Pavan, Doctor Rehman, Doctor Govindaraj, Doctor Raghavendra, Doctor Joba ಹಾಗೂ ಆಸ್ಪತ್ರೆಯ ನರ್ಸ್ಗಳಾದ ಸುಧಾ, ಕಮಲಾ, ಭಾರತಿ, ಇಸ್ಲಾಯತ್ ಬಾಷಾ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸೂಕ್ತ ಭದ್ರತೆ ಮತ್ತು ರಕ್ಷಣೆಯನ್ನು ಒದಗಿಸಿ, ವೈದ್ಯರ ಮನೋಸ್ಥೈರ್ಯವನ್ನು ಹೆಚ್ಚಿಸಿ, ನಿರ್ಭೀತಿಯಿಂದ ಸಾರ್ವಜನಿಕರಿಗೆ ಆರೋಗ್ಯ ಸೇವೆಯನ್ನು ನೀಡಲು ಅವಕಾಶ ಕಲ್ಪಿಸಬೇಕೆಂದು ಆಗ್ರಹಿಸುತ್ತಾ, ಯುವ ವೈದ್ಯೆಯನ್ನು ಅತ್ಯಾಚಾರವೆಸಗಿ ಕೊಲೆ ಮಾಡಿರುವುದನ್ನು ಖಂಡಿಸಿ, ನಮ್ಮ ಆಸ್ಪತ್ರೆಯಲ್ಲಿ ತುರ್ತು ಸೇವೆ ಹೊರತುಪಡಿಸಿ ಇತರೆ ಎಲ್ಲ ಆರೋಗ್ಯ ಸೇವೆಗಳನ್ನು ದಿನಾಂಕ 17/8/2024ರ ಬೆಳಗ್ಗೆ 6 ಗಂಟೆಯಿಂದ 18/6/2024ರ ಬೆಳಗ್ಗೆ 6 ಗಂಟೆಯವರೆಗೆ ಸ್ಥಗಿತಗೊಳಿಸಿ, ಸಾರ್ವಜನಿಕರಿಗೆ ತುರ್ತು ಸೇವೆಯಲ್ಲಿ ಯಾವುದೇ ತೊಂದರೆಯಾಗದಂತೆ ಆಸ್ಪತ್ರೆಯಲ್ಲಿ ಆರೋಗ್ಯ ಸೇವೆ ನೀಡಲಾಗುವುದು ಎಂದು ಈ ಮೂಲಕ ತಮಗೆ ತಿಳಿಯಬಯಸುತ್ತೇವೆ. ಹಾಗೂ ಆಸ್ಪತ್ರೆಯ ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. 8/8/2024ರಂದು ಕೋಲ್ಕತ್ತಾದ ಆರ್ಜಿಕರ್ ಮೆಡಿಕಲ್ ಕಾಲೇಜ್ ಆ್ಯಂಡ್ ಹಾಸ್ಪಿಟಲ್ನಲ್ಲಿ ಕರ್ತವ್ಯ ನಿರತ ಒಬ್ಬ ಮಹಿಳಾ ವೈದ್ಯೆಯನ್ನು ಅತ್ಯಾಚಾರವೆಸಗಿ ಅವರನ್ನು ಕೊಲೆ ಮಾಡಿರ್ತಕ್ಕಂಥ ಒಂದು ಈ ಘಟನೆ ಇಡೀ ವೈದ್ಯಕೀಯ ಸಮೂಹಕ್ಕೆ ಮಾತ್ರವಲ್ಲ, ಇಡೀ ದೇಶಕ್ಕೆ ತಲೆ ತಗ್ಗಿಸುವಂತಹ ಒಂದು ಕೃತ್ಯ, ಹೀನ ಕೃತ್ಯ. ಇದನ್ನು ನಾವು ಒಕ್ಕೊರಲಿನಿಂದ ಖಂಡಿಸಬೇಕಾದಂತಹ ಕೃತ್ಯ. ಒಬ್ಬ ವೈದ್ಯರಾಗಲು 5.5 ವರ್ಷ MBBS ಮಾಡಿರ್ತಾರೆ. ಆಮೇಲೆ ಮತ್ತೆ ನೀಟ್ PG ಅಂತಕ್ಕಂಥ ಒಂದು ಎಕ್ಸಾಮನ್ನು ಬರೆದ್ಬಿಟ್ಟು ಪೋಸ್ಟ್ ಗ್ರ್ಯಾಜುಯೇಟ್ ಸೀಟ್ ತೊಗೊಂಡ್ಬಿಟ್ಟು ಅದನ್ನು ಓದಲಿಕ್ಕೆ ಮತ್ತೆ 3 ವರ್ಷ ಕಷ್ಟಪಟ್ಟಿರ್ತಾರೆ. ಅವರ ತಂದೆ ತಾಯಿಗಳು ಕೋಟ್ಯಾಂತರ ನೂರಾರು ಕನಸುಗಳನ್ನು ತಮ್ಮ ಮಕ್ಕಳ ಮೇಲೆ ಕಟ್ಟಿಕೊಂಡಿರ್ತಾರೆ. ನನ್ನ ಮಗ, ನನ್ನ ಮಗಳು ಡಾಕ್ಟ್ರಾಗಿ ಬರ್ತಾರೆ, ಮುಂದೆ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾರೆ ಅಂತಕ್ಕಂಥ ಒಂದು ಪ್ರೌಡ್ ಫೀಲಿಂಗ್ ಅವರಲ್ಲಿ ಇರುತ್ತದೆ. ಇಂತಹ ಘಟನೆಗಳು ನಡೆದಾಗ ವೈದ್ಯರಿಗೆ ಸುರಕ್ಷತೆ ಇಲ್ಲ. ವೈದ್ಯೋ ನಾರಾಯಣೋ ಹರಿ ಅಂತಕ್ಕಂಥ ಒಂದು ಧ್ಯೇಯ ವಾಕ್ಯ ಎಲ್ಲಿ ಹೋಯಿತು ಅಂತಕ್ಕಂಥ ಒಂದು ಪ್ರಶ್ನೆ ನಮ್ಮಲ್ಲಿ ಮೂಡ್ತಾ ಇದೆ. ವೈದ್ಯರನ್ನು ದೇವರಿಗೆ ಹೋಲಿಸ್ತಕ್ಕಂಥ ಒಂದು ಈ ಸ್ಲೋಗನ್ನು ಇವತ್ತು ಅರ್ಥ ಕಳೆದುಕೊಂಡಿದೆಯಾ ಅಂತಕ್ಕಂಥ ಒಂದು ಪ್ರಶ್ನೆ ನಮ್ಮಲ್ಲೆಲ್ಲ ಮೂಡ್ತಾ ಇದೆ. ಒಂದು ಹೆಣ್ಣು ಇಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿ ತಾನು ಕೆಲಸ ಮಾಡ್ತಕ್ಕಂತಹ ಒಂದು ಆಸ್ಪತ್ರೆಯಲ್ಲೇ ಸುರಕ್ಷಿತವಾಗಿಲ್ಲ ಅಂತಂದರೆ, ಈ ದೇಶಕ್ಕೆ 78 ವರ್ಷಗಳ ಸ್ವಾತಂತ್ರ್ಯ ಬಂದರೂ ಕೂಡ ಇನ್ನೂ ಇಂತಹ ಪರಿಸ್ಥಿತಿ ಇದೆ ಅಂತಂದರೆ, ನಾವು ನಿಜವಾಗ್ಲೂ ಸ್ವಾತಂತ್ರ್ಯವನ್ನು ಪಡೆದಿದ್ದೀವ ನಮ್ಮ ದೇಶಕ್ಕೆ ನಾವು ಅಂತಕ್ಕಂಥ ಒಂದು ಪ್ರಶ್ನೆ ಮೂಡಿದೆ. ಇನ್ನೊಂದು ವಿಚಾರ, ರಕ್ಷಣೆ ಮುಖ್ಯ, ಸೇವ್ the saviour. ನಾವೆಲ್ಲ ರೋಗಿಯ ಜೀವ ಉಳಿಸ್ಲಿಕ್ಕೆ ಅಂತಕ್ಕಂಥ ಕೆಲಸದಲ್ಲೇ ನಾವು ಇರ್ತೀವಿ. ಆದರೆ ನಮ್ಮ ಮೇಲೇ ಅಟ್ಯಾಕ್ ಆದಾಗ, ನಮ್ಮ ಮೇಲೇ ಇದಾದಾಗ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಯಾರು, ರಕ್ಷಣೆ ಮಾಡುವವರು ಯಾರು? ಸೊ ಈ ಮೂಲಕ ನಾವೆಲ್ಲ ಒಕ್ಕೊರಳಿನಿಂದ ಕೇಳಿಕೊಳ್ಳುವುದು, ಮೊದಲನೇದಾಗಿ ಏನು ಈ ಆರ್ಜಿಕರ್ ಮೆಡಿಕಲ್ ಕಾಲೇಜ್ ಕೋಲ್ಕತ್ತಾದಲ್ಲಿ ನಡೆದಿರ್ತಕ್ಕಂಥ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ನಡೆದಿರ್ತಕ್ಕಂಥ ಅತ್ಯಾಚಾರ ಮತ್ತು ಮರ್ಡರ್ ಆಗಿದೆ. ಆ ಒಂದು ಆರೋಪಿಗಳನ್ನು ಆದಷ್ಟು ಬೇಗ ಹಿಡಿದು ಅವರನ್ನು ಅತ್ಯಂತ ಕಠಿಣವಾದಂಥ ಶಿಕ್ಷೆಯನ್ನು ವಿಧಿಸಬೇಕೆಂದು ನಾವು ಈ ಒಂದು ವೇದಿಕೆ ಮೂಲಕ ಆಗ್ರಹವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಇದರ ಜೊತೆಗೆ ದೇಶದ ಎಲ್ಲ ಮೆಡಿಕಲ್ ಕಾಲೇಜುಗಳಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಖಾಸಗಿ ಆಸ್ಪತ್ರೆಗಳಾಗಿರ್ಬೋದು, ಎಲ್ಲ ಕಡೆ ವೈದ್ಯರಿಗೆ ಮೊದಲು ಸುರಕ್ಷತೆಯನ್ನು ಒದಗಿಸಿಕೊಡಬೇಕು, ವೈದ್ಯರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಕಾನೂನನ್ನು ಜಾರಿಗೆ ತಂದುಬಿಟ್ಟು ವೈದ್ಯರ ಒಂದು ಬೇಡಿಕೆಗಳನ್ನು ಈಡೇರಿಸಬೇಕು. ಆ ಒಂದು ತಂದೆ ತಾಯಿಗಳು ಏನು ಮಗಳನ್ನು ಕಳ್ಕೊಂಡಿದ್ದಾರೆ, ಅವರ ಒಂದು ನೋವಿನ ಧ್ವನಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಒಂದು ಮಾತನ್ನು ನಾನು ಈ ಮೂಲಕ ನಮ್ಮೆಲ್ಲರ ವೈದ್ಯಕೀಯ ಸಮುದಾಯದ ಮೂಲಕ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಮತ್ತು ಈ ಒಂದು ಕೃತ್ಯವನ್ನು, ಹೀನಾಯ ಕೃತ್ಯ ಇದು, ನಿರ್ಭಯ ಕೇಸ್ಗಿಂತನೂ ಹೀನಾಯವಾದಂತಹ ಕೃತ್ಯ. ಈ ಒಂದು ಕೃತ್ಯವನ್ನು ಇಡೀ ಮನುಕುಲ, ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಕೃತ್ಯ. ಇದನ್ನು ನಾವು ಖಂಡಿಸಿದ್ರಷ್ಟೇ ಸಾಲದು, ಇದಕ್ಕೆ ಪದಗಳೇ ಇಲ್ಲ. ಅದಕ್ಕೋಸ್ಕರ ನಾವಿವತ್ತು 24 ತಾಸುಗಳ ಕಾಲ OPD ಸರ್ವಿಸಸನ್ನು ಬ್ಲಾಕ್ ಮಾಡಿ, OPD ಸರ್ವಿಸಸನ್ನು ಸ್ಥಗಿತಗೊಳಿಸಿ ಓನ್ಲಿ ಎಮರ್ಜೆನ್ಸಿ ಸರ್ವಿಸನ್ನು ಕೊಡ್ತಾ ಇದ್ದೇವೆ.
ಕೆಲ ದಿನಗಳ ಹಿಂದೆ ಕೋಲ್ಕತ್ತೆಯಲ್ಲಿ ನಡೆದಂಥ ಅಮಾನುಷವಾದಂಥ ಈ ಕೃತ್ಯ ಮತ್ತು ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದಂಥ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಇವತ್ತು ಭಾಳಷ್ಟು ತಿರುವು ಪಡ್ಕೊಂಡಿದೆ. ಎಲ್ಲೋ ಒಂದು ರೀತಿಯಿಂದ ಸರ್ಕಾರನೂ ಸಮೇತ, ಅಲ್ಲಿನ ಸರ್ಕಾರನೂ ಸಮೇತ ಸೋತಿದೆ ಅಂತ ನಮಗೆ ಕಾಣಿಸ್ತಾ ಇದೆ. ಇವತ್ತು ಬಡ ರೋಗಿಗಳಿಗೆ ಮತ್ತು ಬಡವರ ಪರವಾಗಿ ಇವತ್ತು ಸಮಾಜದಲ್ಲಿ ವೈದ್ಯರು ಹಗಲು ರಾತ್ರಿ ಶ್ರಮಿಸ್ತಾ ಇರೋ ಅಂಥ ಒಂದು ಫ್ಯಾಕಲ್ಟಿಗೆ ಇವತ್ತು ಈ ಪರಿಸ್ಥಿತಿ ಬಂದುಬಿಟ್ರೆ ಇನ್ನು ಸಮಾಜದಲ್ಲಿ ಹೇಗೆ ಅಂತ ನಮಗೆಲ್ಲರೂ ಸಮೇತ ಕಳವಳ ಆಗಿದೆ. ಆದ ಕಾರಣ ನಮ್ಮ ಸರ್ಕಾರಿ ವೈದ್ಯರು ಮತ್ತು ಮೊಳಕಾಲ್ಮೂರಿನ ಅಷ್ಟು ಪ್ರೈವೇಟ್ ಪ್ರಾಕ್ಟೀಷನರ್ಸ್ ಎಲ್ಲರೂ ಸಮೇತ ಇಂದು ದೇಶಾದ್ಯಂತ ಕರೆ ಕೊಟ್ಟಿರುವಂಥ ಈ OPD ಬಂದ್ ಮತ್ತು ತುರ್ತು ಸೇವೆ ಹೊರತುಪಡಿಸಿ ಇನ್ನೆಲ್ಲ ಸೇವೆಗಳನ್ನ ಬಂದ್ ಮಾಡಿ ಇವತ್ತು ಮಾನ್ಯ ತಹಶೀಲ್ದಾರ್ ಮೊಳಕಾಲ್ಮೂರು ಇವರಿಗೆ ನಾವು ಈ ಮೂಲಕ ಮನವಿ ಅರ್ಪಿಸ್ತಾ ಇದ್ದೀವಿ. ಕೂಡಲೇ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಮತ್ತು ನಿರ್ದಾಕ್ಷಿಣ್ಯವಾಗಿ ಕ್ರಮ ಆಗಬೇಕು ಮತ್ತು ವೈದ್ಯಕೀಯ ಸೇವೆ ಸಲ್ಲಿಸ್ತಿರುವಂಥ ಎಲ್ಲರ ಮೇಲೆ ಸಮೇತ ಕಟ್ಟುನಿಟ್ಟಿನವಾಗಿ ಅವ್ರ ಮೇಲೆ ಭದ್ರತೆ ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.